ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ.
ಜಗತ್ತಿಗೆ ಒಬ್ಬ ಮಹಾತ್ಮ ಬರ್ತಾನೆ ಅಂತಂದ್ರೆ ಎದಕ್ಕಾಗಿ ಬರ್ತಾನೆ ಒಬ್ಬ ಮಹಾತ್ಮ? ಲಕ್ಷ್ಯ ಇಟ್ಕೋಬೇಕು. ಇಲ್ಲಿ ವೇದಿಕೆ ಮೇಲೆ ಮಹಾತ್ಮರ ಪೂಜ್ಯರು ಕೂತಿದಾರಲ್ಲ, ಇವರೆಲ್ಲ ಸರ್ವಸಂಗ ಪರಿತ್ಯಾಗಿಯಾಗಿ ತಂದೆ ತಾಯಿ ಬಂಧು ಬಳಗ ಎಲ್ಲವನ್ನ ಬಿಟ್ಟು ಜಗತ್ತಿನ ಕಲ್ಯಾಣಕ್ಕಾಗಿ ತುಕಾರಾಮ್ ಮಹಾರಾಜ್ ಹೇಳ್ತಾರೆ, ಸಂತಾಂಚ ವಿಭೂತಿ ಜಗಾಚ ಕಲ್ಯಾಣ. ಈ ಜಗತ್ತಿನ ಕಲ್ಯಾಣಕ್ಕಾಗಿ ಸಂತರ ಮಹಾತ್ಮರ ಸದ್ಗುರುನಾಥರ ಅವತಾರವಾಗ್ತದಂತೆ. ಸುಮ್ಮನೆ ಬಂದಿಲ್ಲ, ನಮಗೆ ಸುಮ್ಮನೆ ಸಿಕ್ಕಿಲ್ಲ ಅವರು. ಸಂತಾಂಚ ವಿಭೂತಿ ಜಗಾಚ ಕಲ್ಯಾಣ್ ದೇಹ ಕಷ್ಟ ಇತಿ ಪರೋಪಕಾರ. ನೋಡ್ರಿ ತುಕಾರಾಮ್ ಮಹಾರಾಜರು, ವಿಭೂತಿ ಪುರುಷರ ಜನ್ಮ ಎದಕ್ಕಾಗ್ತದಂದ್ರೆ ನಮ್ಮ ಉದ್ಧಾರಕ್ಕಾಗಿ. ನಮ್ಮನ್ನ ಉದ್ಧಾರ ಮಾಡಿ ನಮ್ಮಲ್ಲಿರುವ ಕಷ್ಟಗಳನ್ನು ತೆಗೆದುಕೊಂಡು, ಆ ಕಷ್ಟಗಳನ್ನು ತಾವು ತೆಗೆದುಕೊಂಡು ನಮಗೆ ಸುಖವನ್ನು ಕೊಡ್ತಾರಂತೆ. ಪರೋಪಕಾರಾರ್ಥಂ ಇದಂ ಶರೀರಂ ಸುಭಾಷಿತ ಹೇಳ್ತದೆ. ಪರರೋಪಕಾರಕ್ಕಾಗಿ ಬಂದಿರತಕ್ಕಂಥ ಈ ದೇಹ, ಪರರಿಗಾಗಿ ಬಂದಿರತಕ್ಕಂಥ ಈ ದೇಹ, ಪರರಿಗೆ ಉಪಕಾರವನ್ನ ಮಾಡಬೇಕು. ಆ ನಿಟ್ಟಿನಲ್ಲಿ ಶರಣ ಬಸವೇಶ್ವರರ ಹತ್ತಿರ ಯಾರು ಬರ್ತಾರೆ ಅಂತಂದ್ರೆ ಒಬ್ಬ ಚರಮೂರ್ತಿ ಬರ್ತಾನೆ. ಬಡ ಚರಮೂರ್ತಿ, ನಾಲ್ಕಾರು ಹೆಣ್ಣು ಮಕ್ಕಳು, ದೊಡ್ಡ ಬಡತನ. ಆದರೆ ಅವರನ್ನ ಸಾಕಿ ಸಲುಹಲಿಕ್ಕೆ ಇವರಲ್ಲಿ ಶಕ್ತಿ ಕುಂದಿ ಹೋಗಿಬಿಟ್ಟದೆ. ಇನ್ನೇನು ನಾನು ಸತ್ತು ಹೋದರೆ ನನ್ನ ಹೆಂಡರು ಮಕ್ಕಳು ಪರದೇಶಿ ಆಗ್ತಾರೆ, ಏನು ಮಾಡಬೇಕಂತ ವಿಚಾರ ಮಾಡಿದಾಗ ಶರಣಪ್ಪನವರ ಸ್ಮರಣೆ ಬರ್ತದೆ. ಅಯ್ಯೋ, ನಮ್ಮಪ್ಪ ಶರಣಪ್ಪನವರ ಹತ್ತಿರ ಹೋದ್ರೆ ನಾವೊಂದಿಷ್ಟು ಆರಾಮ ಆಗಬಹುದು ಅಂತ ಹೇಳಿ ಭಯಂಕರವಾಗಿರ್ತಕ್ಕಂಥ ಎದೆಯೊಳಗೆ ದಮ್ಮು ಕಪ ತುಂಬಿರ್ತದೆ, ಭಯಂಕರವಾಗಿರ್ತಕ್ಕಂಥ ದಮ್ಮು ಕಾಡ್ತಿರ್ತದೆ. ಹೇಗಾದ್ರೂ ಮಾಡಿ ಶರಣರು ನಮ್ಮ ದಮ್ಮು ಕಳೆದ್ರೆ ನಾನು ಆರಾಮ ಮಾಡ್ರಿ ಸಾಕಂತೇಳಿ ಶರಣಪ್ಪನವ್ರು ಬಂದು ಪಾದಕ್ಕೆ ಬೀಳ್ತಾರೆ. ಶರಣರ ಪಾದಕ್ಕೆ ಬಿದ್ದಾಗ ಕರುಣಾಮೂರ್ತಿ ಶರಣ ಬಸವೇಶ ಅಂತಾನೆ, ಯಾಕೆ ಚರಮೂರ್ತಿಗಳೇ, ಯಾಕೆ ಏನಾಗ್ಯದ ನಿಮಗೆ, ಯಾಕೆ ಅಂತ ಕೇಳಿದಾಗ, ಯಪ್ಪ ಏನಂತ ಹೇಳಲಿಯೋ, ಏನಂತ ಹೇಳಲಿ, ದೊಡ್ಡ ಬಡತನ, ಹೆಂಡತಿ ಮಕ್ಕಳನ್ನು ಸಾಕಿ ಸಲುವುದು ಬಹು ಕಷ್ಟ, ನನಗೇ ಜವಾಬ್ದಾರಿ, ನನ್ನ ಬಿಟ್ಟು ಯಾರಿಲ್ಲಪ್ಪ, ಗಂಡು ಮಕ್ಕಳಿಲ್ಲ, ನಾನೇ ನೋಡ್ಬೇಕಪ್ಪ ಅಂದಾಗ ಏನಾಯ್ತು ಇವಾಗ? ಅಪ್ಪ ದಮ್ಮು, ಭಯಂಕರವಾಗಿರ್ತಕ್ಕಂಥ ದಮ್ಮು, ಏ ಸಾಯ್ಬೇಕು ಅನಿಸ್ಲಿಕ್ಕಿತ್ತದಂತ ದಮ್ಮು ಕಪ ಹೆಚ್ಚಾಗಿದೆಪ್ಪ, ನಾನು ಸಾಯ್ತೇನೆಪ್ಪ, ನಾನು ಸತ್ರೆ ನನ್ನ ಹೆಂಡ್ರ ಮಕ್ಕಳನ್ನ ನೋಡೋರು ಯಾರು ಯಪ್ಪ ತಂದೆ ಶರಣ ಅಂತ ಕಣ್ಣೀರ ದಳ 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 ಕಣ್ಣೀರು ಹಾಕ್ಲಿಕ್ಕೆ ಪ್ರಾರಂಭ ಮಾಡಿದಾಗ ಕರುಣಾಸಾಗರಾಗಿರ್ತಕ್ಕಂಥ ತಾಯಿಯ ಹೃದಯ ಶರಣಪ್ಪನವರದು. ಯಾಕೋ ನಾ ಇಲ್ಲೇನೋ, ನೀ ಯಾಕೆ ಅಳ್ತೀಯೋ, ನಿನ್ನ ಹೆಂಡ್ರ ಮಕ್ಕಳನ್ನ ನೀನೇ ನೋಡ್ತೀಯೋ, ನಿನಗೇನೂ ಆಗಂಗಿಲ್ಲೋ, ಚಿಂತೆ ಮಾಡಬೇಡ, ಚಿಂತೆ ಮಾಡ್ಲಿಕ್ಕೆ ಹೋಗಬೇಡನೋ, ನಾನಿದ್ದೇನೆ, ನಿನ್ನ ಕಪ ನಾ ತಗೋತೀನಿ.
ನಿನ್ನ ದಮ್ಮನ್ನ ನಾ ತಗೋತೇನೆ, ನಿನ್ನೊಳಗಿರ್ತಕ್ಕಂಥ ಎಲ್ಲ ಕಪವನ್ನು ನಾನು ಸ್ವೀಕಾರ ಮಾಡ್ತೇನೋ, ನೀ ಚೆನ್ನಾಗಿರಬೇಕು ಅಂತ ಹೇಳಿ ತನ್ನ ಅಮೃತ ಸದೃಶವಾಗಿರ್ತಕ್ಕಂಥ ಹಸ್ತವನ್ನ ಆ ಚರಮೂರ್ತಿಯ ಎದೆಯ ಮೇಲೆ ಕೈ ಇಟ್ಟು ಎಲ್ಲ ಕಪವನ್ನು ತಾವು ತೆಗೆದುಕೊಂಡು ಬಿಟ್ಟರು ಶರಣ ಬಸವೇಶ್ವರರು. ಆ ಕಪ ತೆಗೆದುಕೊಂಡ ತಕ್ಷಣವೇ ಆ ಚರಮೂರ್ತಿ ಆರೋಗ್ಯವಂತನಾದ. ಯಪ್ಪ ಆರಾಮಾದೇವು ತಂದೆ ಅಂತಿದ್ದ. ಆದರೆ ಶರಣಪ್ಪನವರು ಶರೀರ ಕುಂದಲಿಕ್ಕೆ ಪ್ರಾರಂಭವಾಯಿತು. ಆಯ್ತಪ್ಪ, ಚೆನ್ನಾಗಿರು ನೀನು. ನೋಡ್ರಿ, ಹಿಂದಿನವರ ಕಥೆಗಳನ್ನು ಕೇಳ್ತೀವಿ ನಾವು. ಸಂತ ಶಿಶುನಾಳ ಶರೀಫ ಶಿವಯೋಗಿಗಳು ಹೆಸರ ಕೇಳಿರ್ಬೋದು ನೀವು. ಭಾಳ ಮಂದಿ ಮಹಾತ್ಮರ ಶರಣರ ಕಥೆಗಳದಾವ, ಹೇಳಾಕ ಸಮಯ ಸಿಗಲಿಲ್ಲ ನಮಗೆ. ಒಂದು ಬ್ಯಾರೆ ಏನಾರು ಹೇಳ್ಬೇಕಂದ್ರೆ ಸಮಯ ಇಲ್ದಂಗೆ ಆಯಿತು. ಐದು ದಿವಸದೊಳಗೆ ಶರಣಪ್ಪನ ಪುರಾಣ ಹೆಂಗೆ ಮುಗಿಸೋದು? ಹಾಂ, ಬರೀ ಹೆಂಗೆ ಡೈರೆಕ್ಟ್ ಹೇಳಿಬಿಟ್ಟೇವು ನಾವು. ಎಲ್ಲಿ ದೊಡ್ಡಾಟ ಕಲಿಸ್ತಿದ್ರು ಶರೀಫರು. ಶರೀಫ ಶಿವಯೋಗಿ ಗುಡಿಗೇರಿ ಒಳಗೆ ದೊಡ್ಡಾಟ ಕಳಿಸ್ತಿದ್ದ. ಕಳಸದ ಗುರುಗೋವಿಂದ ಭಟ್ರು ಸಾವಿನಿಂದ ಬಳಲ್ತಿದ್ರು. ಶರೀಫನ್ನು ಕೂಗ್ತಿದ್ರಂತೆ, ಶರೀಫ ಎಲ್ಲಿದ್ದೀಯ ಬಾರೋ ಶರೀಫ, ಎಲ್ಲಿದ್ದೀಯ ಬಾರೋ ಶರೀಫ ಮಗನೇ ಅಂತಿದ್ರಂತೆ. ನೋಡ್ರಿ, ಗುರುಗಳು ಬ್ರಾಹ್ಮಣರು, ಶಿಷ್ಯ ಇಸ್ಲಾಂ ಧರ್ಮದವನು. ಹಿಂದಿನವರ ಕಥೆಗಳನ್ನು ಕೇಳಿಬಿಟ್ರೆ ಏನದ್ಭುತ. ಅಜಾತ ಜಗದ್ಗುರು ನಾಗಲಿಂಗ ಶಿವಯೋಗಿಗಳು ವಿಶ್ವಬ್ರಾಹ್ಮಣರು, ವಿಶ್ವಕರ್ಮ ಮನೆತನದಲ್ಲಿ ಹುಟ್ಟಿದವರು ವಿಶ್ವಬ್ರಾಹ್ಮಣರು ನಾಗಲಿಂಗ ಶಿವಯೋಗಿ. ಎಂಥ ಶಿಷ್ಯಳನ್ನು ಪಡ್ಕೊಂಡಂದ್ರೆ ಸಮಗಾರ ಭೀಮವ್ವಳನ್ನ ಶಿಷ್ಯನನ್ನಾಗಿ ಮಾಡಿಕೊಂಡಿರೋದು ಸಾಮಾನ್ಯ ಏನ್ರಿ? ಅದಕ್ಕೆ ಊರಿಂಗೆ ದಾರಿಯನ್ನು ಆರು ತೋರಿದರೇನು ಸಾರಾಯದ ಗುರು ತಾನಾದ ಮೇಲೆ. ನಾನುಡಿದ್ದು ನಮ್ಮ ಪರ ಅಲ್ಲಮಾ ಪ್ರಭು ಪಂಗಳವರು ಆ ಜಾತಿ ಈ ಜಾತಿ ಎನ್ನದೆ ಎಲ್ಲರನ್ನ ಎಲ್ಲರನ್ನ ಇಲ್ಲಿ ಬರುವ ಭಕ್ತರನ್ನ ಎಲ್ಲರನ್ನ ಅತೀ ಪ್ರೀತಿಯಿಂದ ನೋಡಿದ ಗುರುಗಳನ್ನು ನಾ ಕಂಡದ್ದು ಅಲ್ಲಮ ಪ್ರಭು ಮಹಾಸ್ವಾಮಿಗಳು ಪುಣ್ಯಾತ್ಮರಿ ನಮ್ಮೆಲ್ಲರ ಸದ್ಗುರು ದೇವ. ಸಿಗುವುದಿಲ್ಲ, ಅದು ಬಹಳ ಕಷ್ಟದ. ಶರೀಫ ಅಂತ ಕೂಗ್ತಿದ್ರು. ಕೇಳಿದ ಶರೀಫನಿಗೆ ತನ್ನ ಗುರುವಿನ ಧ್ವನಿ ಕೈಯೊಳಗಿನ ತಾಳ ಕೆಳಗೆ ಚೆಲ್ಲಿ ಆ ಆಟದ ಅಟ್ಟದಿಂದ ಕೆಳಗೆ ಜಿಗದ ಓಡಿ ಬರ್ತಿದ್ದಂತೆ ಹೊಲದೊಳಗೆ. ಯಪ್ಪಾ ಬಂದೆ ತಂದೆ ಬಂದೆ ಸದ್ಗುರುನಾಥ ಅಂತೇಳಿ ಓಡಿ ಬರ್ತಿದ್ದಂತೆ. ಬರುವಾಗ ಬೀಳ್ತಿದ್ದಂತೆ ಶರೀಫಜ್ಜ. ಅವಾಗ ಅಂತಿದ್ರಂತೆ ಗೋವಿಂದ ಭಟ್ರು, ಮಗನೇ ಸಾವಕಾಶ ಬಾರೋ, ಎಲ್ಲಿ ಕಳಸದೊಳಗೆ ಗುರು ಗೋವಿಂದ ಭಟ್ರು ಹೊಲದಾಗ ಓಡಿ ಬರಾಕತ್ತಾರ ಶರೀಫ, ಸಾವಕಾಶ ಬಾರೋ ಬಿದ್ದಿಗಿದ್ದೀಯೋ ಅಂತಿದ್ರಂತೆ. ಓಡೋಡಿ ಬಂದ. ಓಡೋಡಿ ಬಂದು ಯಪ್ಪಾ ಕೂಗಿದಲ್ಲಪ್ಪ, ಯಾಕೆಪ್ಪ ಯಾಕೆ ಕೂಗಿದೆಯಪ್ಪ ಅಂದಾಗ, ಬಾರೋ ಶರೀಫ ಬಾರೋ, ಬಂದೇನೋ ಬಾ, ಬಹಳ ಸಂತೋಷ ಆತಿ ಬಾರಪ್ಪ, ನಿನಗೊಂದು ಅಮೂಲ್ಯವಾದ ವಸ್ತು ಕೊಡಬೇಕಂತ ಮಾಡೇನು ಬಾರೋ. ಯಪ್ಪ ಯಾವ ವಸ್ತು ಕೊಡ್ಬೇಕಂತ ಮಾಡಿ ಕೊಡೆಪ್ಪ, ಈಗಾಗಲೇ ಎಲ್ಲವನ್ನು ಕೊಟ್ಟು ಇನ್ನೇನು ಕೊಡ್ತೀಯಪ್ಪ? ಇಲ್ಲೋ ನಿನಗೆ ಅಮೂಲ್ಯವಾದ ಒಂದು ವಸ್ತು ಕೊಡ್ತೇನೆ, ಬಗ್ಸಿ ಒಡ್ಡು. ಬಗ್ಸಿ ಒಡ್ಡಿದ.
ತಮ್ಮ ಎದೆಯೊಳಗಿರ್ತಕ್ಕಂಥ ಎಲ್ಲಾ ಕಪ, ದಮ್ಮನಿಂದ ಬಳಲ್ತಿದ್ರು ಗೋವಿಂದ ಭಟ್ರು, ತಮ್ಮ ಕಪ ಎಲ್ಲ ಶರೀಫರ ಬಗ್ಸಿ ಒಳಗ ಉಗುಳಿ ಬಿಟ್ರಂತೆ. ಶರೀಫ, ನಾನು ಕೊಟ್ಟದ್ದು ನಿನಗೆ ಅಮೂಲ್ಯವಾಗಿರ್ತಕ್ಕಂಥ ಅಮೃತ, ಇದನ್ನು ಯಾರು ತುಳಿಯದೇ ಇರ್ತಕ್ಕಂಥ ಜಾಗದೊಳಗ ಮುಚ್ಚಿ ಬಾ. ನೋಡ್ರಿ, ಇದನ್ನು ಯಾರು ತುಳಿದಿರಬಾರ್ದು, ಇದ್ರ ಮೇಲೆ ಯಾರು ಕಾಲಿಟ್ಟಿರಬಾರ್ದು, ಇದನ್ನು ಯಾರು ತುಳಿದಂತ ಜಗದೊಳಗ ಮುಚ್ಚಿ ಬಾ ಅಂತಂದಾಗ ಅಂದ ತಕ್ಷಣವೇ ಕೈಯೊಳಗಿರುವ ಕಪವನ್ನು ಘಟ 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 ಕುಡಿದು ಬಿಟ್ಟಂತ. ಏ ಶರೀಫ, ಏನು ಮಾಡಿದ್ಯೋ, ಅದನ್ನ ಯಾಕೆ ಕುಡಿದ್ಯೋ ಅಂದಾಗ, ಯಪ್ಪ ನೀ ಏನು ಹೇಳಿದಿ, ಯಾರು ತುಳಿಯದೇ ಇರ್ತಕ್ಕಂಥ, ಯಾರು ಅಲ್ಲಿ ಅಡ್ಡಾಡದಂಥ ಜಗದೊಳಗೆ ಮುಚ್ಚು ಬಾ ಅಂತ ಹೇಳಿದ್ದಲ್ಲ, ನನ್ನ ಹೃದಯದೊಳಗೆ ನಿನ್ನ ಪಾದ ಬಿಟ್ಟು ಇನ್ನೊಬ್ಬರ ಪಾದ ಇಲ್ಲಪ್ಪ ಯಪ್ಪ, ನನ್ನ ಹೃದಯ ಒಂದೇ ಮಾತ್ರ ಯಾರು ತುಳಿದಂಥ ಜಗ ಯಪ್ಪ, ಅದಕ್ಕೆ ಕುಡುನಿ ಅಂದಂತೆ ಶರೀಫಜ್ಜ ಹಿಂದಿನವರ ಕಥೆಯೊಳಗೆ. ಹಾಗೆ ಶರಣ ಬಸವೇಶ ಚರಮೂರ್ತಿಯ ಕಪವನ್ನು ಕುಡಿದು ತನ್ನ ದೇಹವನ್ನು ತಾನು ತೊಂದರೆ ತೆಗೆದುಕೊಂಡು ಕ್ಷೀಣವಾಗಲಿಕ್ಕೆ ಪ್ರಾರಂಭವಾಯಿತು. ಅವನನ್ನು ಆರೋಗ್ಯವಂತನಾಗಿ ಮಾಡಿ ಕಳಿಸಿದ. ಇನ್ನೇನು ಶರೀರ ಕ್ಷೀಣವಾಗಲಿಕ್ಕೆ ಅಂತ್ಯಕಾಲ ಸಮಯ ಬಂದಿತ್ತು. ಅದಕ್ಕೆ ಇವತ್ತು ಏನು ಮಾಡ್ತಾರೆ ಶರಣ ಬಸವೇಶ್ವರ ಅಂದ್ರೆ, ದೊಡ್ಡಪ್ಪ ಗೌಡರನ್ನ ನೀಲಮ್ಮಳನ್ನ ಕರೆದು ವಚನವನ್ನು ತೆಗೆದುಕೊಳ್ತಾರೆ. ಗೌಡ್ರೇ, ನೀಲಮ್ಮ ಯವ್ವ, ನನ್ನ ಸಮಯ ಮುಗಿಯಿತು, ನಾವಿನ್ನು ಹೋಗಬೇಕು ಕೈಲಾಸಕ್ಕೆ, ನಾನು ಹೋಗುತ್ತೇನೆ ತಾಯಿ. ಇಲ್ಲಿಯ ಪರ್ಯಂತರವಾಗಿ ನಡೆಸಿಕೊಂಡು ಬಂದಿರತಕ್ಕಂಥ ಈ ನನ್ನ ದಾಸೋಹವನ್ನ ಏನು ಕೇಳಲಿಲ್ಲ ಶರಣರು, ಕೇವಲ ದಾಸೋಹವನ್ನ ಇಲ್ಲಿಯ ಪರ್ಯಂತರವಾಗಿ ನಡೆಸಿಕೊಂಡಿರುವ ಈ ದಾಸೋಹವನ್ನು ಎಂದೆಂದು ಕೊರತೆ ಆಗದ ಹಾಗೆ ಈ ದಾಸೋಹವನ್ನು ನೀನು ನಡೆಸಿಕೊಂಡು ಹೋಗಬೇಕು, ವಚನವನ್ನೇ ಕೊಡ್ರಿ ಅಂತೇಳಿ ವಚನವನ್ನು ತೆಗೆದುಕೊಳ್ತಾರೆ. ದೊಡ್ಡಪ್ಪ ಗೌಡರು ಹೇಳ್ತಾರೆ, ನೀಲಮ್ಮ ತಾಯಿ, ಅಪ್ಪ ನನ್ನ ತಂದೆ, ನೀ ಚಿಂತೆ ಮಾಡಬೇಡ, ನಮ್ಮ ಪ್ರಾಣವನ್ನಾದರೂ ಒತ್ತೆ ಇಟ್ಟು ಈ ದಾಸೋಹವನ್ನು ನಡೆಸ್ತೇವೆಯಪ್ಪ ಅಂತ ಹೇಳಿ ಶರಣ ಬಸವೇಶ್ವರ ವಚನವನ್ನು ತೆಗೆದುಕೊಂಡರು. ಇಷ್ಟ ಸುದ್ದಿ ಮುಟ್ಟಿತ್ತು. ಸುತ್ತು ಎಲ್ಲ ನೂರಾರು ಹಳ್ಳಿಯ ಭಕ್ತಸ್ತೋಮ ಶರಣಪ್ಪನವರು ನಾಳೆ ಲಿಂಗೈಕ್ಯರಾಗ್ತಾ ಇರ್ತಕ್ಕಂಥ ಸುದ್ದಿ ಮುಟ್ಟಿದ ತಕ್ಷಣ ಎಲ್ಲ ಭಕ್ತಸ್ತೋಮ ಬಂದುಬಿಟ್ಟಿತ್ತು. ಎಲ್ಲ ಭಕ್ತರ ಕಣ್ಣೊಳಗೆ ನೀರು ಬರ್ತಿತ್ತು. ಅವಾಗ ಶರಣಪ್ಪನವರು ಒಂದು ಮಾತು ಹೇಳಿರಂತೆ, ಯಾರು ಕಣ್ಣೀರು ಹಾಕಬಾರದು, ಈ ನಿಮ್ಮ ಶರಣ ಸ್ಥೂಲವಾಗಿರ್ತಕ್ಕಂಥ ಈ ದೇಹವನ್ನು ಬಿಟ್ಟು ಹೋಗ್ತಾನೆ ವಿನಃ ಒಳಗಿರುವ ಚೈತನ್ಯ ರೂಪವಾಗಿರ್ತಕ್ಕಂಥ ಆತ್ಮ, ಆ ಪರಿಶುದ್ಧವಾಗಿರ್ತಕ್ಕಂಥ ಆತ್ಮ ಚೈತನ್ಯ ರೂಪದಿಂದ ಇದೇ ಕಲಬುರಗಿಯಲ್ಲಿ ದೊಡ್ಡಪ್ಪ ಗೌಡರ ಮನೆಯೊಳಗ ಈ ದಾಸೋಹದಲ್ಲಿ ನಿತ್ಯವಾಗಿರ್ತದ. ಯಾರ ಬಯಸಿ ಬೇಡಿ ಬರ್ತಿರಲ್ಲ, ಬೇಡಿದ್ದನ್ನೇ ಕೊಡಲಿಕ್ಕೆ ಈ ಶರಣ ಈ ಗದ್ದುಗೆ ಒಳಗಿರ್ತಾನೆ. ಅಪರೂಪ ಏನು ಅಂತಂದ್ರೆ ಗುರುಗಳ ಆಜ್ಞೆಯಂತೆ ಮರುಳಾರಾಧ್ಯರ ಆಜ್ಞೆಯಂತೆ ಹಿಂದೆ ಸೇವೆ ಮಾಡುವ ಸಮಯದೊಳಗೆ ವಚನವನ್ನು ತೆಗೆದುಕೊಂಡಿದ್ದರು. ಆ ವಚನದಂತೆ ಶಿಷ್ಯ ಶರಣ, ಈ ಜಗತ್ತಿನಲ್ಲಿ ನನ್ನ ನಿನ್ನ ಹೆಸರು ಅಚಂದ್ರಾರ್ಕವಾಗಿ ಉಳಿಯಬೇಕು, ದೇಹ ಒಂದಾಗಿರಬೇಕು, ಮುಖ ಎರಡಾಗಿರಬೇಕು, ಜಗತ್ತಿಗೆ ಗೊತ್ತಾಗಬೇಕು ಗುರು ಶಿಷ್ಯರ ಸಂಬಂಧ ಎಂತದನ್ನುವುದನ್ನ ಹೇಳಿದರು ಶರಣರು. ನಾನೊಬ್ಬನೇ ನಿಮ್ಮನ್ನು ರಕ್ಷಣೆ ಮಾಡುವುದಿಲ್ಲ, ನನ್ನ ಗುರು ಕಲಿಕೇರಿ ಮರುಳಾರಾಧ್ಯರು, ನಾನು ಇಬ್ಬರು ಕೂಡಿ ಇಲ್ಲಿ ಯಾರು ಬೇಡಿ ಬರ್ತಿರಲ್ಲ, ಬೇಡಿದವರಿಗೆ ಬೇಡಿದ್ದನ್ನು ಕೊಡಲಿಕ್ಕೆ ಕಾಮಧೇನು ಕಲ್ಪವೃಕ್ಷ ಹೊರಚಿಂತಾಮಣಿಯಾಗಿ ನಿಮ್ಮನ್ನ ರಕ್ಷಣೆ ಮಾಡ್ತೇವೆ, ಯಾರು ಕಣ್ಣೀರು ಹಾಕಬಾರದು ಅಂತಂದಾಗ ಎಲ್ಲರೂ ನಾಮಸ್ಮರಣೆ ಮಾಡ್ತಿದ್ರಂತೆ. ಇತ್ತ ಶರಣ ಬಸವೇಶ ತಮ್ಮ ಈ ಸೂರು ಸ್ಥೂಲ ದೇಹವನ್ನ ಈ ಭೂಮಿಗೆ ಬಿಟ್ಟು ಲಿಂಗದೊಳಗೆ ಹೆಂಗೆ ಐಕ್ಯ ಆಗ್ತಾರಂದ್ರೆ, ಶಾಲಿವಾಹನ ಶಕೆದೊಳೆ ಸೇವೆಯೇ ಶಾಲತರ ಪದಿನೆಂಟ ನೂರರ ಮೇಲೆ ಅರವತ್ತೊಂಬತ್ತಕಿವ ಸರ್ವಜಿತು ನಾಮ ಮೇಲುವತ್ಸರ ಜ್ಯೇಷ್ಠ ಪೌರ್ಣಮಿ ಕಾಲಮಂಗಳವಾರ ವೀಕೃತಿ ಶೀಲ ಶರಣನ ಕರುಣದಿಂ ಮುಗಿಸಿರ್ಪೆ ಉತ್ಸವದಿ ಮುಗಿಸಿರ್ಪೆ ಉತ್ಸವದಿ ಮುಗಿಸಿರ್ಪೆ ಉತ್ಸವದಿ. ಶರಣ ಬಸವೇಶ್ವರ ಮಹಾರಾಜ ಕಿ. ಇಲ್ಲೇ ಬೆಳಗ, ಇಲ್ಲೇ ಬೆಳಗ್ಗೆ ಬೆಳಗಟ. ಇಷ್ಟಲಿಂಗದಲ್ಲಿಟ್ಟ ದೃಷ್ಟಿಯದು ಅಗಲದಂತೆ ತುಷ್ಟ ಸಂತುಷ್ಟಗೊಂಡು ಮನದನವ ನಿಲ್ಲಿಸಿ ಲಿಂಗಯ್ಯ ನೊಡಗೂಡಿ ಸರ್ವಾಂಗ ಲಿಂಗಮಯವಾಗಿ ಲಿಂಗವದು ಭಾವದಲ್ಲಿ ಭಾವವದು ಲಿಂಗದಲ್ಲಿ ಭಂಗವಿಲ್ಲದ ವಿಶಿಷ್ಟ ಉತ್ಕೃಷ್ಟ ಮಹಾಲಿಂಗದಲ್ಲಿ ಮರೆಯಾದರು ಶರಣ ಬಸವ. ಅಂಗಲಿಂಗದಲ್ಲಿ ಬೆರೆದು ಶರಣರ ಪರಿಯ ಕಂಡು ದೇವದುಂದುಬಿ ಮೊಳಗಿದವು, ಸುರಗಣವೆಲ್ಲ ಸುರಿಸಿದರು ಹೂಮಳೆಯ, ದೈವಗಣವೃಂದ ಮಂಗಳದ ಶಿವ ಭಜನೆಯ ಪಾಡಿತು ಶರಣ ಬಸವನಿಗೆ ಜಯ ಜಯಕಾರವೆಂದೆನುತ ಜಯ ಜಯಕಾರವೆಂದೆನುತ ಜಯ ಜಯಕಾರವೆಂದೆನುತ. ಮಂಗಲ ಶಿವರೂಪ ಶರಣಂ ಮಂಗಲ ಭವಲೋಪ ಶರಣಂ ಮಂಗಲಂ ಜನತಾಪ ಪಾಪರಜನ ಶರಣ ಮಂಗಲಂ ಗುರುರೂಪ ಶರಣ ಮಂಗಲಂ ಚರರೂಪ ಶರಣ ಮಂಗಲಂ ಲಿಂಗೈಕ್ಯ ಭರತೃತ ಕಲಬುರಗಿ ಶರಣ ಕಲಬುರಗಿ ಶರಣ ಕಲಬುರಗಿ ಶರಣ.
ಶರಣ ಬಸವೇಶ್ವರ ಭಕ್ತಸ್ತೋಮಕ್ಕೆಲ್ಲರಿಗೂ ಅಭಯವನ್ನಿತ್ತು ತಮ್ಮ ಈ ಸ್ಥೂಲವಾಗಿರ್ತಕ್ಕಂಥ ದೇಹವನ್ನ ಎಪ್ಪತ್ತಾರು ವರ್ಷಗಳ ಪರ್ಯಂತರವಾಗಿ ಭಕ್ತರಿಗಾಗಿ ಸವಿಸಿ ದಾಸೋಹವನ್ನು ನಡೆಸಿದ ಆ ಕೈಲಾಸದ ನಂದಿನಾಥ ಇಂದು ಈ ದೇಹವನ್ನು ಈ ಭೂಮಿಗೆ ಅರ್ಪಣೆಯನ್ನು ಮಾಡಿ ಲಿಂಗದೊಳಗೆ ಐಕ್ಯ ಆಗ್ತಾರೆ. ಹೇಳೋದು ಭಾಳದ, ಸಮಯ ಭಾಳ ಆಗ್ಯದ. ಮುಂದೆ ಮಹಾತ್ಮರ ಆಶೀರ್ವಚನಗಳದಾವ. ಈ ಕಾರ್ಯಕ್ರಮ ಇವತ್ತು ವಿಶೇಷ ಕೊನೆಯ ದಿನ ಅನ್ನೋದು ಭಾಳ ಇರ್ತದೆ. ಅದಕ್ಕೋಸ್ಕರವಾಗಿ ನಾವು ಇಷ್ಟಕ್ಕೆ ಈ ಒಂದು ನನ್ನ ಸೇವೆಯನ್ನು ಸದ್ಗುರುನಾಥನ ಸ್ಥಾನಕ್ಕೆ ಅರ್ಪಣೆಯನ್ನು ಮಾಡಿ, ಆ ಪುರಾಣ ಮುಗೀತು ಅಂತಲ್ಲ, ಇದು ಮುಗಿಯುವುದಲ್ಲ, ಎಂದು ಮುಗುದಿಲ್ಲ. ಕತಿಗಳು ನಮ್ಮೂನ ಮುಗುದಿಲ್ಲ ಕತಿಗಳು. ಯವ್ವ, ನಿಮಗೆ ಮುಗಿಲಂತ ಕತಿ ಬರ್ತೈತನ ಯಾರಿಗ್ಯಾರ? ಮುಗಿಲಂತ ಬರುದಿಲ್ಲ. ಸಾಲಿ ಒಳಗೆ ಸರ್ ಕೇಳಿರಂತ, ಮಕ್ಕಳೇ ನಿಮ್ಗೆ ಯಾರಿಗ್ಯಾರ ಮುಗಿಲಂತ ಕತಿ ಬರ್ತತೇನು? ಅವರು ಹುಡುಗರಂದು ಎಲ್ಲ ಕತಿ ಮುಗುದಾವು, ಮುಗಿಲಂತ ಕತಿ ಅಂತದ್ ಹೇಳೋದು. ಅದ್ರಾಗ ಒಬ್ಬ ವಿದ್ದ ಇಂಥವ ಇಲ್ಲ ನೋಡು, ಮುಂದೆ ಕುಂತಾನ, ಹಾ ಇಂಥವನ ಇಂಥ ಒಬ್ಬ ವಿದ್ದ. ಅವ ಹೇಳಿದ, ಸರ ನಾ ಹೇಳ್ತೇನ್ರಿ ಅಂದವ. ಆ ರಾಮಾಯಣ ಅಂತ ರಾಮಾಯಣ ಮುಗ್ದೈತಿ, ಮಹಾಭಾರತ ಅಂತ ಮಹಾಭಾರತ ಮುಗ್ದೈತಿ, ದೊಡ್ಡ ದೊಡ್ಡ ಕತಿ ಮುಗ್ದಾವು, ನೀ ಮುಗಿಲಂತ ಕತಿ ಹೇಳ್ತಿ ಅಂದ್ರ ಅವ್ರು ಸರ್ ಸರ್ ಹೇಳ್ತೇನ್ರಿ, ನೀವು ಹ್ಞೂ ಅನ್ಬೇಕ್ರಿ ಅಂದವ. ಹ್ಞೂ ಅಂದ್ರೆ ಕತಿ ಮುಂದೊಕ್ಕತ್ತದ. ಹ್ಞೂ ರೀ ಅಂತ ಹುಡುಗ ಸರ್ ಸರ್ ಹ್ಞೂ ಅಯ್ಯಪ್ಪ ಹೆಣ್ಣು ಹೇಳ್ತೀನಿ ಮುಗಿ ವಿಚಿತ್ರ ಆಗಿತ್ತು, ಹೆಂಗಾರ ಹೇಳ್ತಾನ ನೋಡೋಣ ಅಂತೇಳಿ ಹೇಳ್ತಮ್ಮ ಅಂದ್ರು. ಸರ ಹಿಂಗ ಒಂದು ಊರಾಗ ಇಬ್ರು ಗಂಡ ಹೆಂಡತಿ ಇದ್ರಿ ಅಂದವ. ಸರ್ ಹ್ಞೂ ಅಂದ್ರು. ಸರ್ ಅವ್ರಿಗೊಂದು ಗಂಡು ಮಗು ಆತ್ರಿ ಅಂದ. ಸರ್ ಹ್ಞೂ ಅಂದ್ರು. ಹುಡುಗ ದ್ವಾಡ್ದಾತ್ರಿ ಸರ್, ಹ್ಞೂ ಅಂದ್ರು. ಅವಾಗ ಮದುವೆ ಮಾಡಿರ್ರಿ ಸರ್, ಹ್ಞೂ ಅಂದ್ರು. ಅವಂಗೊಂದು ಗಂಡು ಮಗು ಆತ್ರಿ ಅಂದ, ಹ್ಞೂ ಅಂದ್ರು. ಆ ಹುಡುಗ ಏ ಇದೆಂತ ಕತಿ ಹೇಳಾಕತ್ತೀನಿ ಅಂದ್ರ ಅವರು. ಸರ ಸಿಟ್ಟಾಗಬೇಡ್ರಿ, ಸಿಟ್ಟಾಗಾಕೋಬೇಡ್ರಿ ಸರ, ಇದು ಬ್ಯಾರೆದವ್ರ ಕತಿ ಅಲ್ರಿ, ನಮ್ಮದು ನಿಮ್ಮದು ಹೇಳಾಕತ್ತೀನ್ರಿ ಅಂದವ. ಯಾವ್ರ ಕತಿ ಅಲ್ಲ, ನಮ್ಮದು ನಿಮ್ಮದು. ಇಲ್ಲಿ ಬಂದು ಕೂತೇವೆಲ್ಲ, ಈಗ ನಮ್ಮದು ಮುಗುದಿಲ್ಲ, ಹಂಗ ಪತಿ ಹಚ್ಚಿ ಬೆಳೆಸೇ ಬೆಳೆಸಾಕತ್ತೇವಿ. ಎಂದ ಮುಗಿಬೇಕು ನಮ್ಮ ಕತಿ? ನಮ್ಮ ಕತಿನ ಹಂಗಾಗ್ಯದ, ನಮ್ಮ ಮುಗಿಲಂತ ಹಾಡನ ಹಂಗದ. ಇರ್ಲಿ, ಸಮಯ ಭಾಳ ಆಗ್ಯದ, ಮತ್ತೆ ಸೇವಾ ಸಿಕ್ಕಾಗ ಮಾಡೋಣಂತ ಹೇಳುತ್ತಾ ಈಗ ಒಂದು ನುಡಿ ಪ್ರಾರಂಭ ಮಾಡಿ ಇವತ್ತಿನ ಪುರಾಣಕ್ಕೆ ಮಂಗಲವನ್ನು ಮಾಡೋಣ. ಇಂತೆ ಸೇವಕಲ ಬುರಗಿ ಪುರಸಿ ಮಾಂತ ನೈಋತ್ಯ ದೆಸೆಗೆ ಮಮ್ಮಂತು ಚತುರ್ದಶ ಕೋಟೆದೊಳಗಿರುವುದೆಂದು ಅರಳಗುಂಡಿಗೆ ಶಾಂತಿ ಸದನವದಂತಿ ಹುದು ಭ್ರಾಂತಿಗಡಗೊರ್ದಿರ್ಪ ಮುರದೊಳು ಸಂತರೋಷದ ಹುದೆಂದು ಬನ್ನಿ ಪರೀತಿಯಿಂದೆಸಗುಂ ರೀತಿಯಿಂದೆಸಗುಂ.
ಶರಣ ಬಸವೇಶ್ವರ ಮಹಾರಾಜ ಕಿ, ಚನ್ನ ಬಸವೇಶ್ವರ ಮಹಾರಾಜ ಕಿ, ಅಲ್ಲಮ ಪ್ರಭುಲಿಂಗೇಶ್ವರ ಮಹಾರಾಜ ಕಿ. ಶಿವಸಾಂಬ ಜಯ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ.